ಏನ್ ಮಾತಾಡ್ತಾ ಇಲ್ವಾ? ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣದಲ್ಲಿ ಹೊಸ ತಿರುವನ್ನ ಸಿಕ್ಕಿರುವಂತದ್ದು, ಮಹತ್ವದ ಬೆಳವಣಿಗೆ ಆಗಿರುವಂತದ್ದು, ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಬಂಗಲೆ ಗುಡ್ಡದಲ್ಲಿ ಸುಮಾರು ಇಪ್ಪತ್ತ ಇಪ್ಪತ್ತು ಎಕರೆಗೂ ಹೆಚ್ಚಿರುವಂತಹ ಬಂಗ್ಲೆ ಗುಡ್ಡದಲ್ಲಿ ಈಗ ಎಸ್ ಐ ಟಿ ಅಧಿಕಾರಿಗಳು, ಎಸ್ ಐ ಟಿ ತಂಡ ಶೋಧ ಕಾರ್ಯ ಮಾಡ್ತಾ ಇರುವಂತದ್ದು, ತಲಾಶ್ ಮಾಡ್ತಾ ಇರುವಂತದ್ದು. ಎಸ್ ಐ ಟಿ ತಂಡ ಈಗ ಬಂಗ್ಲೆ ಗುಡ್ಡಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು ವೀಕ್ಷಕರೇ, ಇದು ಸಾಕಷ್ಟು ಮಹತ್ವ ಮತ್ತು ತಿರುವು ಪಡೆದುಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ, ಅಂದ್ರೆ ಬಹುತೇಕ ಒಂದು ವಾರದಿಂದ ಬಂಗಲೆ ಗುಡ್ಡ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕೆ ಅಂತಂದ್ರೆ ವೀಕ್ಷಕರೇ, ಇದಕ್ಕಿಂತ ಮುನ್ ಮುನ್ ಮುನ್ನ ಒಂದು ಬ್ರೀಫ್ ಆಗಿ ಒಂದು ವಿಚಾರವನ್ನು ಹೇಳ್ತೇನೆ. ಧರ್ಮಸ್ಥಳ ಪ್ರಕರಣ, ತಲೆಬುರುಡೆ ಪ್ರಕರಣ ಏನಿದೆಯಲ್ಲ ವೀಕ್ಷಕರೇ, ಆ ತಲೆಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಮೊದಲು ಚಿನ್ನಯ್ಯ ನೇತ್ರಾವತಿ ಸ್ನಾನ ಘಟ್ಟದ ಸಮೀಪದಲ್ಲಿ ಹದಿನೈದು ಹದಿನಾರು ಗುಂಡಿಗಳನ್ನ ಆಗಿದ್ರು. ಅದರಲ್ಲಿ ಎರಡು ಕಡೆ ಮಾತ್ರ, ಒಂದ್ ಕಡೆ ಮೂಳೆ ಮತ್ತೊಂದ್ ಕಡೆ ಆ ಏನು ಒಂದು ಅಸ್ಥಿ ಪಂಜರ ಸಿಕ್ಕಿರುವಂತದ್ದು. ಅದಾದ ಬಳಿಕ ಬೇರೆ ಬೇರೆ ರೀತಿಯ ಆಯಾಮಗಳು, ಬೇರೆ ಬೇರೆ ರೀತಿಯ ಚರ್ಚೆಗಳು, ನಾನಾ ರೀತಿಯ ರಾಜಕೀಯ ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ಕಂಡು ಬಂತು. ಆದರೆ ವೀಕ್ಷಕರೇ, ಕಳೆದ ನಾಲ್ಕೈದು ದಿನಗಳ ಈಚೆಗೆ ನಡೆದಂತ ಬೆಳವಣಿಗೆ ಏನಿದೆ ಅಲ್ಲ, ಅದು ಸಾಕಷ್ಟು ತಿರುವನ್ನ ಪಡ್ಕೊಂಡಿತ್ತು. ಇಂದು ಇಂದು ಈಗ ಬಂಗ್ಲೆ ಗುಡ್ಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯ ಆರಂಭಿಸ್ತಾ ಇರುವಂತದ್ದು ಯಾಕೆ ಮಹತ್ವ ಪಡ್ಕೊಂಡಿದೆ ಅಂತಂದ್ರೆ ವೀಕ್ಷಕರೇ, ಈಗಿನ ಅತಿ ದೊಡ್ಡ ಸುದ್ದಿ ಮತ್ತು ಜೊತೆಗೆ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು, ಬಂಗಲೆ ಗುಡ್ಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮತ್ತು ಸೋಕೋ ತಂಡ, ಎಫ್ ಎಸ್ ಎಲ್ ಅಧಿಕ ಎಫ್ ಎಸ್ ಎಲ್ ನ ತಂಡ ಸಿಬ್ಬಂದಿ, ಅಲ್ಲಿನ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ಇವರೆಲ್ಲರೂ ಕೂಡ ಹೋಗಿ ಇಬ್ಬರು ಎಸ್ ಐ ಟಿಯ ಇಬ್ಬರು ಎಸ್ ಪಿಗಳ ನೇತೃತ್ವದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಶೋಧ ಕಾರ್ಯ ಆರಂಭ ಆಗಿರುವಂತದ್ದು. ಯಾಕೆ ಈ ಕುತೂಹಲ ಅಂದ್ರೆ ವೀಕ್ಷಕರೇ, ಕಳೆದ ಐದು ದಿನಗಳ ಹಿಂದೆ ಎಸ್ ಐ ಸೌಜನ್ಯ ಮಾವ ಕೊಲೆಯಾಗಿದ್ದಾರಲ್ವಾ, ಸೌಜನ್ಯ ಮಾವ ವಿಠಲ್ ಗೌಡ ಒಂದು ಹೇಳಿಕೆಯನ್ನ ಕೊಟ್ಟರು. ಸ್ಫೋಟಕ ಹೇಳಿಕೆ, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು. ಅದು ಎಸ್ ಐ ಟಿ ಅಧಿಕಾರಿಗಳು ತಲೆಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಜರಿಗೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಬಂಗ್ಲೆಗುಡ್ಡ ಇಲ್ಲಿ ಆ ಬಂಗ್ಲೆಗುಡ್ಡಕ್ಕೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ನಾನು ಬುರುಡೆ ರಾಶಿಗಳನ್ನ ನೋಡಿದ್ದೇನೆ, ಮೂರು ಅಸ್ಥಿಪಂಜರ ನೋಡಿದ್ದೇನೆ, ವಾಮಾಚಾರ ಸಂಬಂಧಪಟ್ಟಂತೆ ಅಲ್ಲಿ ಗಮನಿಸಿದ್ದೇನೆ ಅಂತ ಹೇಳುವ ಮೂಲಕ ಬುರುಡೆಗಳ ರಾಶಿ ಅಂತ ಏನ್ ಹೇಳಿದ್ರು ಅದನ್ನ ವಿಠಲ್ ಗೌಡ ಬಹಿರಂಗವಾಗಿ ವಿಡಿಯೋ ಮಾಡುವ ಮೂಲಕ ಬಿಡುಗಡೆ ಹೇಳಿ ವಿಡಿಯೋ ಬಿಡುಗಡೆ ಮಾಡುವ ಮೂಲಕ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು. ಅದಾದ ಬಳಿಕ ವೀಕ್ಷಕರೇ, ವಿಠಲ್ ಗೌಡ ಕೊಟ್ಟಂತ ಹೇಳಿಕೆ ಹಿನ್ನೆಲೆಯಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಏನಿದೆ, ಬಂಗ್ಲೆ ಗುಡ್ಡದಲ್ಲಿ ಬುರುಡೆಗಳ ರಾಶಿ ಇದೆಯಾ, ಬಂಗ್ಲೆ ಗುಡ್ಡದಲ್ಲಿ ಬುರುಡೆಗಳ ರಾಶಿ ಬಗ್ಗೆ ವಿಠಲ್ ಗೌಡ ಹೇಳಿದ್ದಾರೆ, ಇದಕ್ಕೆ ಯಾವ ರೀತಿ ತನಿಖೆ ಮಾಡ್ತಾರೆ, ಶೋಧ ಮಾಡ್ತಾರ, ಎಲ್ಲವೂ ಕೂಡ ಸಾಕಷ್ಟು ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈಗ ಆ ಪ್ರಕರಣ ಸಂಬಂಧಪಟ್ಟಂತೆ ಆ ಕಳೆದ ಭಾನುವಾರ, ಅಂದ್ರೆ ಇವತ್ತು ಬುಧವಾರ, ಕಳೆದ ಮೂರು ದಿನಗಳ ಹಿಂದೆ ಕಳೆದ ಭಾನುವಾರದಂದು ಎಸ್ ಐ ಟಿ ಮುಖ್ಯಸ್ಥರಾದಂತ ಪ್ರಣವ್ ಮಹಂತಿ ಅವರು ಎಸ್ ಬೆಳ್ತಂಗಡಿಯಲ್ಲಿರುವಂತಹ ಎಸ್ ಐ ಟಿ ಕಚೇರಿಯಲ್ಲಿ ಸಭೆಯನ್ನು ನಡೆಸಿ ಏನ್ ಮಾಡ್ಬೇಕು ಬಂಗ್ಲೆಗುಡ್ಡ ಸಂಬಂಧಪಟ್ಟಂತೆ ಅಂತ ಚರ್ಚೆ ನಡೆಸಲಾಗಿತ್ತು. ಅಧಿಕೃತವಾಗಿ ಅಂತಿಮವಾಗಿ ಇಂದು ಅನುಮತಿ ಸಿಕ್ಕ ಬಳಿಕ, ಯಾಕಂದ್ರೆ ಅಂದೇ ಕೂಡ ಅರಣ್ಯ ಅಧಿಕಾರಿಗಳನ್ನು ಕೂಡ ಕರ್ಸ್ಕೊಂಡು ಮಾತಾಡಿದ್ರು. ಯಾಕಂದ್ರೆ ಬಂಗ್ಲೆಗುಡ್ಡ ಏನಿದೆ ವೀಕ್ಷಕರೇ, ಬಂಗ್ಲೆಗುಡ್ಡ ಆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸಮೀಪದಲ್ಲಿರುವಂತದ್ದು, ಸಾಕಷ್ಟು ಎತ್ತರದಲ್ಲಿ ಇರುವಂತದ್ದು. ಆ ಬಂಗ್ಲೆಗುಡ್ಡ ಸಂಪೂರ್ಣವಾಗಿ ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರುವಂತದ್ದು. ಸುಮಾರು ಇಪ್ಪತ್ತು ಇಪ್ಪತ್ತೈದು ಎಕರೆಗೂ ಹೆಚ್ಚು ಆ ಪ್ರದೇಶ ಇರುವಂತದ್ದು, ಸ್ಥಳ ಇರುವಂತದ್ದು ಬಂಗ್ಲೆಗುಡ್ಡ. ಅದು ಸಾಮಾನ್ಯವಾಗಿ ವೀಕ್ಷಕರ ಅದು ಈ ಈ ಐಟಲ್ಲ, ಅಂದ್ರೆ ಅದು ತಳಮಟ್ಟದಿಂದ, ಅಂದ್ರೆ ರಸ್ತೆ ಮಟ್ಟದಿಂದ ಸಾಕಷ್ಟು ಅಡಿಗಳ ಮೇಲೆ ಎತ್ತರದಲ್ಲಿ ಇರುವಂತದ್ದು ಬಂಗ್ಲೆಗುಡ್ಡ. ಅದು ಈಸಿಯಾಗಿ ಕೂಡ ಹತ್ತಕ್ಕಾಗುದಿಲ್ಲ, ಅಷ್ಟು ಎತ್ತರದಲ್ಲಿ ಇರುವಂತದ್ದು ವೀಕ್ಷಕರೇ. ಆ ಬಂಗ್ಲೆಗುಡ್ಡ ಅರಣ್ಯ ವ್ಯಾಪ್ತಿಯಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ಅರಣ್ಯ ಅಧಿಕಾರಿಗಳನ್ನ ಕರ್ಸ್ಕೊಂಡು ಎಸ್ ಐ ಟಿ ಅಧಿಕಾರಿಗಳು ಸಮಾಲೋಚನೆ ನಡೆಸಿದ್ರು. ಅಲ್ಲಿ ಆ ಸರ್ಚ್ ಮಾಡ್ಬೇಕಂದ್ರೆ, ಅಲ್ಲಿ ಶೋಧ ಮಾಡ್ಬೇಕಂದ್ರೆ, ಅಲ್ಲಿ ಉತ್ಖನನ ಮಾಡ್ಬೇಕಂತಂದ್ರೆ ಅರಣ್ಯ ಇಲಾಖೆಯ ಅನುಮತಿ ಬೇಕಾಗುತ್ತೆ. ಅವರ ಜೊತೆ ಏನು ಅವರ ಜೊತೆ ಕೂಡ ಕೋರ್ಡಿನೇಷನ್ ಬೇಕಾಗುತ್ತೆ, ಸಮನ್ವಯತೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಅಧಿಕಾರಿಗಳನ್ನ ಕರ್ಸ್ಕೊಂಡು ಸಮಾಲೋಚನೆ ನಡೆಸಿದ್ರು. ಇಂದು ಬುಧವಾರ ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಬಂಗ್ಲೆ ಗುಡ್ಡಕ್ಕೆ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಬಂಗ್ಲೆ ಗುಡ್ಡದಲ್ಲಿ ಈಗ ಈಗ್ಲೂ ಕೂಡ ಅಂದ್ರೆ ಸುಮಾರು ಈಗ ಎರಡು ಗಂಟೆ ಆಗಿರುವಂತದ್ದು ವೀಕ್ಷಕರೇ, ಈಗ ಎರಡು ಗಂಟೆ ಆಗಿರುವಂತದ್ದು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ, ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಎಸ್ ಐ ಟಿ ಅಧಿಕಾರಿಗಳು ಆ ಬಂಗ್ಲೆ ಗುಡ್ಡಕ್ಕೆ ಹೋಗಿರುವಂತದ್ದು. ಕೇವಲ ಎಸ್ ಐ ಟಿ ಅಧಿಕಾರಿಗಳು ಮಾತ್ರ ಅಲ್ಲ, ಎಫ್ ಎಸ್ ಎಲ್ ಅಧಿಕಾರಿಗಳು, ಸುಕೋ ತಂಡ, ಜೊತೆಗೆ ಗ್ರಾಮ ಪಂಚಾಯಿತಿಯ ಆ ಗ್ರಾಮ ಪಂಚಾಯಿತಿಯಿಂದ ಆ ಸಂಬಂಧಪಟ್ಟಂತವರು, ಇವರೆಲ್ಲರನ್ನು ಕೂಡ ಸಿಬ್ಬಂದಿಯ ಸಮೇತ ಸುಮಾರು ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ, ಫೆಡರಲ್ ಕರ್ನಾಟಕಕ್ಕೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ವೀಕ್ಷಕರೇ, ಸುಮಾರು ಐವತ್ತು ಜನರ ತಂಡದೊಂದಿಗೆ ಬಂಗ್ಲೆಗುಡ್ಡದಲ್ಲಿ ಉತ್ಖನನ ಮಾಡ್ತಾ ಇರುವಂತದ್ದು, ಅಂದ್ರೆ ಉತ್ಖನನ ಅಂತಂದ್ರೆ ಪರಿಶೀಲನೆ ಮಾಡ್ತಾ ಇರುವಂತದ್ದು, ಆ ಅಲ್ಲಿ ಶೋಧ ಕಾರ್ಯ ನಡೆಸ್ತಾ ಇರುವಂತದ್ದು, ಮತ್ತು ಜೊತೆಗೆ ಆ ಒಂದಷ್ಟು ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು, ಪಿ ವಿ ಸಿ ಪೈಪು ಜೊತೆಗೆ ಒಂದಷ್ಟು ಚೀಲ ಇವೆಲ್ಲವೂ ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಲ್ಲಿ ಮೂಳೆಗಳು ಪತ್ತೆ ಆಗಿದಾವ ಅಂತ, ಮೂಳೆಗಳು ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದೆ ಈ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಎಸ್ ಐ ಟಿ ಇಂದ ಕೂಡ ಇನ್ನು ಮಾಹಿತಿ ಬರ್ಬೇಕಾಗಿದೆ ವೀಕ್ಷಕರೇ. ಒಂದು ಇಲ್ಲಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು, ಯಾವ ಹಿನ್ನೆಲೆಯಲ್ಲಿ, ಯಾವ ಆಧಾರದ ಮೇಲೆ ಅಥವಾ ಯಾವ ಆ ಉದ್ದೇಶದಿಂದ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇಲ್ಲಿ ಎರಡು ವಿಚಾರ. ಒಂದು, ಈಗಾಗ್ಲೇ ಈ ಹಿಂದೆ ಬಂಗ್ಲೆಗುಡ್ಡಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಹೋಗಿರುವಂತದ್ದು, ಚಿನ್ನಯ್ಯ ಯಾರು ಮುಸುಕದಾರಿ ಮೊದಲು ಬಂದ್ರಲ್ವಾ ಆರಂಭದಲ್ಲಿ, ಅವರು ತಂದಂತಹ ತಲೆ ಬುರುಡೆ ಏನಿದೆ ಅದು ಬಂಗ್ಲೆಗುಡ್ಡದಲ್ಲಿ ತಂದಿದ್ದಾರಾ ಅನ್ನೋ ಸಂಬಂಧಪಟ್ಟಂತೆ ಆಗ ಮಹಜರು ಮಾಡಲಾಗಿತ್ತು. ಆ ಪ್ರಕರಣ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಹೋಗಿದ್ದಾರಾ ಅಥವಾ ಇತ್ತೀಚೆಗೆ ವಿಠಲ್ ಗೌಡ ಕೊಟ್ಟರಲ್ವಾ ಹೇಳಿಕೆ, ಬಂಗ್ಲೆ ಗುಡ್ಡದಲ್ಲಿ ಬುರುಡೆಗಳ ರಾಶಿ ನೋಡಿದ್ದೇನೆ ಅಂತ, ಆ ಹೇಳಿಕೆ ಆಧಾರದ ಮೇಲೆ ಏನಾದ್ರು ಕೂಡ ಎಸ್ ಐ ಟಿ ಅಧಿಕಾರಿಗಳು, ಪೊಲೀಸರು ಅಲ್ಲಿ ಸರ್ಚ್ ಮಾಡೋದಕ್ಕೆ, ಶೋಧ ಕಾರ್ಯ ಮಾಡಕ್ಕೆ ಹೋಗಿದ್ದಾರಾ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ವಿಚಾರ. ಒಂದು ವೇಳೆ ಒಂದು ವೇಳೆ ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಹಿನ್ನೆಲೆಯಲ್ಲಿ ವೀಕ್ಷಕರೇ, ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆಯನ್ನ ಆಧರಿಸಿ ಅಲ್ಲಿ ಶೋಧ ಕಾರ್ಯ ಮಾಡಕ್ಕೆ ಮುಂದಾದರೆ ಶೋಧ ಕಾರ್ಯ ಮಾಡಕ್ಕೆ ಮುಂದಾದರೆ ಅಲ್ಲಿ ಏನಾದ್ರು ಕೂಡ ಮಹತ್ವ ಪಡ್ಕೊಳ್ಳುತ್ತೆ, ಅಲ್ಲಿ ಸಾಕಷ್ಟು ಕೂಡ ಆ ಏನು ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಶೋಧ ಕಾರ್ಯ ಮಾಡ್ತಾ ಇರುವಂತದ್ದು ಏನಿದೆ ಅಲ್ವಾ ವೀಕ್ಷಕರೇ, ವಿಠಲ್ ಗೌಡ ಕೊಟ್ಟಿರುವಂತಹ ಆ ಹೇಳಿಕೆ ಹಿನ್ನೆಲೆಯಲ್ಲಿ ಏನಾದ್ರು ಕೂಡ ಅಲ್ಲಿ ಶೋಧ ಕಾರ್ಯ ಆರಂಭಿಸಿದ್ರೆ ಪೊಲೀಸ್ ಎಸ್ ಐ ಟಿ ಅಧಿಕಾರಿಗಳು ಅವರು ವಿಠಲ್ ಗೌಡ ಹೇಳಿರುವಂತಹ ರೀತಿ ರೀತಿಯಲ್ಲಿ ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಹಿನ್ನೆಲೆಯಲ್ಲಿ ಬುರುಡೆಗಳ ರಾಶಿಯನ್ನ ಪತ್ತೆ ಹಚ್ಚುತ್ತಾರ, ಮೂರು ಅಸ್ಥಿ ಪಂಜರ ಅಂತ ಹೇಳಿರುವಂತದ್ದು ಅದನ್ನು ಕೂಡ ಪತ್ತೆ ಹಚ್ಚುತ್ತಾರ. ಇವೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಇದೆಲ್ಲದರ ಮಧ್ಯೆ ಒಂದು ಪ್ರಶ್ನೆ ಉದ್ಭವ ಆಗುವಂಥದ್ದು, ವಿಠಲ್ ಗೌಡ ಕೊಟ್ಟಿರುವಂತ ಹೇಳಿಕೆ ಹಿನ್ನೆಲೆಯಲ್ಲಿ ಅದರ ಶೋಧ ಕಾರ್ಯ ಮಾಡ್ತಾ ಇದ್ರೆ ವಿಠಲ್ ಗೌಡ ಅವರನ್ನ ಕರೆದುಕೊಂಡು ಹೋಗ್ಬೇಕಾಗಿತ್ತು, ಯಾಕೆ ವಿಠಲ್ ಗೌಡ ಅವರನ್ನ ಕರೆದುಕೊಂಡು ಹೋಗಿಲ್ಲ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುವಂಥದ್ದು. ಇವೆಲ್ಲವೂ ಕೂಡ ಯಾಕೆ ಕರ್ಕೊಂಡು ಹೋಗಿಲ್ಲ, ಯಾವ ಆಧಾರದ ಮೇಲೆ ಅಥವಾ ಯಾವ ಅಂಶದ ಹಿನ್ನೆಲೆಯಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಆ ಏನು ಉತ್ಖನನ ಅಥವಾ ಪರಿ ಏನು ಶೋಧನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅಧಿಕೃತವಾಗಿ ಎಸ್ ಐ ಟಿ ಅಧಿಕಾರಿಗಳಿಂದ ಬರ್ಬೇಕಾಗಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಎಸ್ ಐ ಟಿ ಅಧಿಕಾರಿಗಳು ತಂಡದೊಂದಿಗೆ ಐವತ್ತು ಜನರ ತಂಡದೊಂದಿಗೆ ಹೋಗಿ ಅಲ್ಲಿ ಏನು ಬಂಗ್ಲೆ ಗುಡ್ಡಕ್ಕೆ ಹೋಗಿರುವಂತದ್ದೇನಿದೆ ಅದೇ ದೊಡ್ಡ ಮಟ್ಟದ ಬೆಳವಣಿಗೆ, ಮಹತ್ವದ ಬೆಳವಣಿಗೆ, ಮಹತ್ವದ ಮಹತ್ತರವಾದಂತ ತಿರುವನ್ನ ತೆಗೆದುಕೊಳ್ತಾ ಇರುವಂತದ್ದು ವೀಕ್ಷಕರೇ. ಈಗಿರುವಂತ ಮಾಹಿತಿ ಪ್ರಕಾರ ಬಂಗ್ಲೆ ಗುಡ್ಡದಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿವೆ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಅದಕ್ಕೆ ಪೂರಕವಾಗಿ ಅದೇ ಅದಕ್ಕೆ ಪೂರಕವಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳನ್ನ ಕೂಡ ತೆಗೆದುಕೊಂಡು ಹೋಗಿರುವಂತದ್ದು, ಎಫ್ ಎಸ್ ಎಲ್ ಸಿಬ್ಬಂದಿ, ಸೂಕೋ ತಂಡ ತೆಗೆದುಕೊಂಡು ಹೋಗಿರುವಂತದ್ದು, ಜೊತೆಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ಕೂಡ ಕರ್ಕೊಂಡು ಹೋಗಿರುವಂತದ್ದು, ಇವೆಲ್ಲವೂ ಕೂಡ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡು ಹೋಗಿರುವಂತದ್ದು. ಸ್ಥಳ ಮಹಜರು ಅಂತಂದ ಅಂದಿದ್ರೆ ವೀಕ್ಷಕರೇ, ಎಫ್ ಎಸ್ ಎಲ್ ತಂಡ ಕರ್ಕೊಂಡು ಹೋಗುವಂತ ಸಾಧ್ಯತೆ ಕಡಿಮೆ ಇತ್ತು. ಆದರೆ ಈಗ ಎಫ್ ಎಸ್ ಎಲ್ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ತಲಾಶ್ ಮಾಡ್ತಾ ಇರುವಂತದ್ದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಈಗ ಪ್ರಶ್ನೆ ಉದ್ಭವ ಆಗುವಂಥದ್ದು ಪ್ರಶ್ನೆ ಉದ್ಭವ ಆಗುವಂಥದ್ದು ವೀಕ್ಷಕರೇ, ಬಂಗ್ಲೆ ಗುಡ್ಡದಲ್ಲಿ ಏನೆಲ್ಲ ರಹಸ್ಯ ಹೊರ ಬರುತ್ತೆ? ಇಲ್ಲಿವರೆಗೂ ಕೂಡ, ನಿನ್ನೆಯವರೆಗೂ ಕೂಡ, ಅಂದ್ರೆ ಇವತ್ತು ಬೆಳಗ್ಗೆವರೆಗೂ ಕೂಡ ಬಂಗ್ಲೆ ಗುಡ್ಡದಲ್ಲಿ ಆ ಏನು ಅನುಮತಿ ಸಿಗುತ್ತಾ ಅಥವಾ ಅದರಲ್ಲೇ ಬಂಗ್ಲೆ ಗುಡ್ಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧನೆ ಮಾಡ್ತಾರಾ, ಉತ್ಖನನ ಮಾಡ್ತಾರಾ, ಅದನ್ನ ಸರ್ಚ್ ಮಾಡ್ತಾರಾ, ಅಲ್ಲಿ ಶೋಧ ಕಾರ್ಯ ಆರಂಭ ಮಾಡ್ತಾರಾ ಇಲ್ವಾ ಅನ್ನುವಂತ ಚರ್ಚೆಗಳು ಕೂಡ ಆರಂಭ ಆಗಿತ್ತು. ಯಾಕಂದ್ರೆ ನಿನ್ನೆನೂ ಕೂಡ ನಾನು ಲೈವ್ ಕೊಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದೆ, ಬಂಗ್ಲೆಗುಡ್ಡದಲ್ಲಿ ಸರ್ಚ್ ಮಾಡುವ ಸಂಬಂಧಪಟ್ಟಂತೆ ತೀರ್ಮಾನ ಮಾಡಲಾಗಿದೆ, ಎಸ್ ಐ ಟಿ ಅಧಿಕಾರಿಗಳಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಅಭಿಪ್ರಾಯ ವ್ಯಕ್ತವಾಗಿದೆ. ಆದ್ರೆ ಹಿರಿಯ ಅಧಿಕಾರಿಗಳಿಂದ ಅನುಮತಿ ಬೇಕಾಗುತ್ತೆ, ಮುಂದಿನ ಕ್ರಮಗಳ ಸಂಬಂಧಪಟ್ಟಂತೆ ಕೂಡ ಹಿರಿಯ ಅಧಿಕಾರಿಗಳಿಂದ ಅನುಮತಿ ಬೇಕಾಗುತ್ತೆ. ಅದಕ್ಕಾಗಿ ಅವರು ಗ್ರೀನ್ ಸಿಗ್ನಲ್ಗಾಗಿ ಕಾಯ್ತಾ ಇದ್ದಾರೆ. ಮಾಡ್ತಾರೋ ಇಲ್ವೋ ಅನ್ನೋ ಸಂಬಂಧಪಟ್ಟಂತೆ ಆ ಇಂದು ಕುತೂಹಲಕ್ಕೆ ತೆರೆ ಬೀಳುತ್ತೆ ಅಂತ ಹೇಳಿದ್ದೆ. ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬಂಗ್ಲೆಗುಡ್ಡದಲ್ಲಿ ಹೋಗಿ ಶೋಧ ಕಾರ್ಯ ಈಗ ಆರಂಭಿಸಿರುವಂತದ್ದು. ಮಧ್ಯಾಹ್ನ ಈಗ ಎರಡು ಗಂಟೆ, ಇಲ್ಲಿವರೆಗೂ ಕೂಡ ಇನ್ನೂ ಅಂತಿಮವಾಗಿ ಅಂದ್ರೆ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಇನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬಂಗ್ಲೆಗುಡ್ಡದಲ್ಲಿ ಹೋಗಿ ಶೋಧ ಕಾರ್ಯ ಏನಿದೆ ಅದಿನ್ನೂ ಕೂಡ ಪೂರ್ಣಗೊಂಡಿಲ್ಲ. ಆದ್ರೆ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು ಎಲ್ಲರ ಕಣ್ಣು ವೀಕ್ಷಕರೇ, ಈಗ ಎಲ್ಲರ ಕಣ್ಣಿರುವಂತದ್ದು ಈಗ ಬಂಗ್ಲೆಗುಡ್ಡದಲ್ಲಿ ಏನ್ ಸಿಗುತ್ತೆ, ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತಹ ಶೋಧ ಕಾರ್ಯ ಏನಿದೆಲ್ಲ, ಶೋಧ ಕಾರ್ಯದಲ್ಲಿ ಏನಾದ್ರು ಕೂಡ ಮಹತ್ತರವಾದಂತಹ ತಿರುವು ತೆಗೆದುಕೊಳ್ಳುವಂತಹ ಆ ಸಿಗುತ್ತಂತ. ಮತ್ತೆ ಮಣ್ಣಿನ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡಿರುವಂತದ್ದು, ಬಂಗ್ಲೆಗುಡ್ಡದಲ್ಲಿ ಮಣ್ಣಿನ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡಿರುವಂತದ್ದು, ಒಂದಷ್ಟು ಮೂಳೆಗಳು ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅಧಿಕೃತವಾಗಿ ಮಾಹಿತಿ ಬರ್ಬೇಕಾಗಿದೆ. ಅದು ಐವತ್ತು ಜನರ ತಂಡದೊಂದಿಗೆ ಹೋಗಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು ಮತ್ತು ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ಜೊತೆಗೆ ಅಲ್ಲಿ ಇಲ್ಲಿವರೆಗೂ ಕೂಡ ಯಾರನ್ನು ಕೂಡ ಆ ಸ್ಥಳಕ್ಕೆ ಬಿಟ್ಟಿಲ್ಲ ವೀಕ್ಷಕರೇ. ಇಲ್ಲಿವರೆಗೂ ಕೂಡ ಆ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಏನ್ ಮಹಜರ್ ಮಾಡಲಾಗ್ತಾ ಇದೆ, ಸಂಪೂರ್ಣವಾಗಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಆಯೋಜನೆ ಮಾಡಿರುವಂತದ್ದು. ಯಾರನ್ನು ಕೂಡ ಆ ಸ್ಥಳಕ್ಕೆ ಇಲ್ಲಿವರೆಗೂ ಕೂಡ ಬಿಟ್ಟಿಲ್ಲ. ಮತ್ತು ಪೊಲೀಸರು ಸರ್ಪಗಾವಲನ್ನು ಹಾಕಿರುವಂತದ್ದು, ಯಾರನ್ನು ಕೂಡ ಒಳಗಡೆ ಹೋಗೋಕೆ ಬಿಟ್ಟಿಲ್ಲ. ಮತ್ತೆ ಎಲ್ಲಾ ಆಂಗಲ್ ನಲ್ಲಿ ವೀಕ್ಷಕರೇ, ಎಲ್ಲಾ ಆಂಗಲ್ ನಲ್ಲಿ ಕೂಡ ಇದರ ಒಂದು ಬಂಗ್ಲೆಗುಡ್ಡದಲ್ಲಿ ತನಿಖೆ ನಡೀತಾ ಇರುವಂತದ್ದು, ತನಿಖೆ ಆ ಏನು ತನಿಖೆ ಕೂಡ ಆರಂಭಿಸಿರುವಂತದ್ದು. ಪ್ರಶ್ನೆ ಈಗ ಸಾಕಷ್ಟು ಕುತೂಹಲ ಇರುವಂತದ್ದು. ಮತ್ತೆ ಬೇರೆ ಯಾರು ಹೇಳಿದ್ರೆ ಅಥವಾ ಏನು ದಾರಿ ಹೋಗಲ್ಲ, ದಾರಿ ಹೋಗುವಂತವ್ರು ಅಥವಾ ಬೇರೆ ಯಾರು ಕೂಡ ಈ ರೀತಿ ಏನು ಬಂಗ್ಲೆಗುಡ್ಡದಲ್ಲಿ ಬುಡ್ಡೆಗಳ ರಾಶಿ ಹೇಳಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ ಪಟ್ಕೊಳ್ತಾ ಇರ್ಲಿಲ್ಲ. ವಿಠಲ್ ಗೌಡ, ಅದೇ ವಿಠಲ್ ಗೌಡ ಅವರು ಹೊರಗಡೆ ಹೇಳಿದ್ರೆ ಅಷ್ಟೊಂದು ಮಹತ್ವ ಪಟ್ಕೊಳ್ತಾ ಇರ್ಲಿಲ್ಲ. ಎಸ್ ಐ ಟಿ ಅಧಿಕಾರಿಗಳ ಸಮ್ಮುಖದಲ್ಲಿ ಮಹಜರು ಮಾಡುವಂತಹ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಬಂಗ್ಲೆಗುಡ್ಡದಲ್ಲಿ ಬುಡ್ಡೆಗಳ ರಾಶಿ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಇದು ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ಈಗ ಬಹುತೇಕವಾಗಿ ಸಂಜೆವರೆಗೂ ಕೂಡ ಅಲ್ಲಿ ಆ ಏನು ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ ನಡೆಯುತ್ತೆ. ಒಂದಷ್ಟು ಜಿಟಿ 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 ಮಳೆ ಕೂಡ ಬರ್ತಾ ಇರುವಂತದ್ದು, ಮಳೆ ಮಧ್ಯೆ ಕೂಡ ಶೋಧ ಕಾರ್ಯ ಆ ನಡೀತಾ ಇರುವಂತದ್ದು. ಸಂಜೆ ಅಷ್ಟೊತ್ತಿಗೆ ಒಂದು ಸ್ಪಷ್ಟ ಚಿತ್ರಣ ಹೊರ ಬೀಳುತ್ತೆ. ಒಂದು ವೇಳೆ ಒಂದು ವೇಳೆ ಏನಾದ್ರೂ ಕೂಡ ಅಲ್ಲಿ ವಿಠಲ್ ಗೌಡ ಹೇಳಿದ ರೀತಿಯಲ್ಲಿ ಬುರುಡೆಗಳ ರಾಶಿ ಸಿಕ್ಕಿದರೆ, ಮೂರು ಅಸ್ಥಿ ಪಂಜರ ಸಿಕ್ಕಿದರೆ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗುತ್ತೆ, ದೊಡ್ಡ ಮಟ್ಟದ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ. ಇನ್ನೂ ಕೂಡ ಈ ಎಪಿಸೋಡ್, ಧರ್ಮಸ್ಥಳದ ಎಪಿಸೋಡ್ ಇನ್ನು ಇಲ್ಲಿಗೆ ಮುಗಿಯೋದಿಲ್ಲ. ಮುಂದೆ ಬೇರೆ ಬೇರೆ ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂತದ್ದು.
ಸದ್ಯದ ಪ್ರಶ್ನೆ, ಸದ್ಯದ ಕುತೂಹಲ, ಬಂಗ್ಲೆಗುಡ್ಡದಲ್ಲಿ ಈಗ ಶೋಧ ಕಾರ್ಯದ ನಂತರ ಏನೆಲ್ಲ ಸಿಗಲಿದೆ, ಏನೆಲ್ಲ ಸಿಗುತ್ತದೆ ಅನ್ನುವಂತಹ ಕುತೂಹಲ ಇರುವಂತದ್ದು. ಒಂದು ವೇಳೆ ಏನು ಸಿಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಸಿಗ್ಲಿಲ್ಲ ಅಂತಂದ್ರೆ ವಿಠ್ಠಲಗೌಡ ಹೇಳಿರುವಂತದ್ದು ಸುಳ್ಳು ಅನ್ನುವಂಥದ್ದು ಕೂಡ ಒಂದು ಕಡೆ ಆ ಏನು ಪ್ರಶ್ನೆ ಉದ್ಭವ ಆಗುವಂಥದ್ದು. ಆದರೆ ಈಗಿರುವಂತ ಮಾಹಿತಿ ಪ್ರಕಾರ ಮೂಳೆಗಳು ಒಂದಷ್ಟು ಸಿಕ್ಕಿವೆ ಅಂತ ಹೇಳ್ತಾ ಇರುವಂತದ್ದು. ಅದು ಯಾರ ಮೂಳೆ, ಎಲ್ಲಿದ್ದು ಮೂಳೆ, ಏನು ಅದಕ್ಕೆ ಸಂಬಂಧಪಟ್ಟಂತೆ ಹಿನ್ನೆಲೆ ಏನು, ಯಾವಾಗ, ಇವೆಲ್ಲವೂ ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳ ಆ ಆ ಒಂದು ವರದಿಯ ಬಳಿಕ ಪತ್ತೆ ಆಗ್ಲಿದೆ. ಈಗ ಅಲ್ಲಿ ಇರುವಂತಹ ಸುಮಾರು ಜನ ಬಂಗ್ಲೆಗುಡ್ಡದ ಸಮೀಪದಲ್ಲಿ ವೀಕ್ಷಕರೇ ಜಮಾಯಿಸಿರುವಂತದ್ದು, ಯಾರನ್ನು ಕೂಡ ಒಳಗಡೆ ಬಿಡ್ತಾ ಇಲ್ಲ. ಇಬ್ಬರು ಎಸ್ ಪಿಗಳ ಆ ನೇತೃತ್ವದಲ್ಲಿ ಈ ಒಂದು ಶೋಧನಾ ಕಾರ್ಯ ಆರಂಭ ಆಗಿರುವಂತದ್ದು, ನಡೀತಾ ಇರುವಂತದ್ದು. ನೋಡ್ಬೇಕು, ಸಂಜೆ ಅಷ್ಟೊತ್ತಿಗೆ ಮತ್ತೊಂದಷ್ಟು ಮಾಹಿತಿಗಳು ಹೊರಬೀಳಲಿದೆ ವೀಕ್ಷಕರೇ.